ಮೂವತ್ತು ಸಾವಿರದ ನಾನ್ನೂರ ನಲವತ್ತ್ಮೂರು ಕೋಟಿನ ಪ್ಯಾಕೇಜ್ ಘೋಷಣೆ ಮಾಡಿದೆ ಪ್ರತಾಪ್ ಸಿಂಹನವರು. ಈ ದಲಿತ ಜನಾಂಗಕ್ಕೆ ಏನು ಪ್ಯಾಕೇಜ್ ಘೋಷಣೆ ಮಾಡಿದ್ದಾರೆ? ಅವ್ರ ಸಂಸದ ನಿಧಿಯಿಂದ ಏನು ಹೆಲ್ಪ್ ಮಾಡಿದ್ದಾರೆ ಇಲ್ಲಿ? ದಲಿತರು, ಅಲ್ಪಸಂಖ್ಯಾತರು, ಕ್ರಿಶ್ಚಿಯನ್ರು, ಪಾರ್ಷನ್ ಏನು ಧರ್ಮಗಳು ಇದೆಯೋ ಅವೆಲ್ಲ ಕಾಂಗ್ರೆಸ್ ಸರ್ಕಾರಕ್ಕೆ ಮಾತ್ರ ಸೀಮಿತವಾಗಿದೆ ಇವತ್ತು. ಹಿಂದೂಗಳು ಅಂತ ಹೇಳ್ತಾರೆ, ಯಾವ ದೇವಸ್ಥಾನಕ್ಕೆ ಪ್ರವೇಶ ಕೊಟ್ಟಿದ್ದಾರೆ ನಮಗೆ? ದೊಡ್ಡದೊಂದು ಸ್ಟ್ಯಾಚು ಮಾಡಿಬಿಟ್ರು, ಪಾರ್ಲಿಮೆಂಟ್ ಭವನ ಕಟ್ಟಿಬಿಟ್ಟೆ. ಇವೆರಡು ಕಟ್ಟಿಬಿಟ್ರೆ ದಲಿತರು, ಅಲ್ಪಸಂಖ್ಯಾತರು, ಕ್ರಿಶ್ಚಿಯನ್ರು ಅಭ್ಯುದಯ ಐತೆ ಸರ್. ಮೈಸೂರು ಮತ್ತು ಕೊಡಗು ಕ್ಷೇತ್ರ ಕಾಂಗ್ರೆಸ್ ಅಲೆ ತುಂಬ ಇದೆ. ಯಾಕಿದೆ ಅಂತ ಹೇಳ್ತೀನಿ ಕೇಳಿ. ಪಂಚ ಗ್ಯಾರಂಟಿಗಳನ್ನ ಸಿದ್ದರಾಮಯ್ಯನವ್ರ ಸರ್ಕಾರ ಕೊಟ್ಟು ಅದನ್ನು ಕ್ಲಿಯರ್ ಮಾಡಿದ್ದಾರೆ. ಎಲ್ಲ ಜನತೆಗೂ ಗೊತ್ತಿರ್ತಕ್ಕಂಥದ್ದೇ. ನಾವು ರಾಜ್ಯದಲ್ಲಿ ನಾಲ್ಕೂವರೆ ಕೋಟಿ ಜನಾಂಗ ಇದ್ದೀವಿ ನಾವು ದಲಿತರು. ಇದು ಎಲ್ಲರಿಗೂ ತಲುಪಿದೆ. ಮತ್ತು ಅವ್ರಿಗೆ ಆದಂಥ ಪ್ಯಾಕೇಜ್ನ ಘೋಷಣೆ ಮಾಡಿದ್ದಾರೆ. ಮೂವತ್ತು ಸಾವಿರದ ನಾನ್ನೂರ ನಲವತ್ತ್ಮೂರು ಕೋಟಿನ ಪ್ಯಾಕೇಜ್ ಘೋಷಣೆ ಮಾಡಿದೆ. ಆದರೆ ಇಲ್ಲಿವರೆಗಾಯಿತು ಕೇಂದ್ರ ಸರ್ಕಾರದಿಂದ ಮೂವತ್ತೈದು ಕೋಟಿ ಜನ ಇದ್ದೀವಿ ಇಡೀ ದೇಶದಲ್ಲಿ. ಮೋದಿಯವರಾಗಲಿ ಅಥವಾ ಸಂಪುಟ ಸಹೋದ್ಯೋಗಿಯಾದಂಥ ಸಮಾಜ ಕಲ್ಯಾಣ ಇಲಾಖೆ ಮಂತ್ರಿಗಳಾಗಲಿ ಇಲ್ಲಿವರೆಗೆ ಹತ್ತು ವರ್ಷದಲ್ಲಿ ಯಾವ ಪ್ಯಾಕೇಜನ್ನು ಘೋಷಣೆ ಮಾಡಿದ್ದಾರೆ ಅಂತ ಅವರು ಚುನಾವಣೆಗೆ ಬರೋಕ್ಕೆ ಸಾಧ್ಯ ಇದೆ ಸರ್? ಆಗತ್ತ ಅವ್ರ ಕೈಲಿ? ಪ್ರತಾಪ್ ಸಿಂಹನವರು ಈ ದಲಿತ ಜನಾಂಗಕ್ಕೆ ಏನು ಪ್ಯಾಕೇಜ್ ಘೋಷಣೆ ಮಾಡಿದ್ದಾರೆ? ಅವ್ರ ಸಂಸದ ನಿಧಿಯಿಂದ ಏನು ಹೆಲ್ಪ್ ಮಾಡಿದ್ದಾರೆ ಇಲ್ಲಿ? ಎಲ್ಲ ಶೂನ್ಯ, ಬರೀ ಸುಳ್ಳಿನ ಕಂತೆ. ಈಗ ಹೇಳ್ತಾರೆ ಎಲ್ಲ ಎಂ ಪಿಗಳು ನಾವು ಮೋದಿಯವರೊಬ್ಬರನ್ನೇ ನೋಡೋಕ್ಕಾಗೋದು ಅಂತ. ಇವ್ರು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸ ಎಲ್ಲಿ ಹೇಳ್ತಾ ಇದ್ದಾರೆ? ಹಾಗಿದ್ಮೇಲೆ ಅವ್ರನ್ನ ಯಾಕೆ ಬೆಂಬಲಿಸ್ಬೇಕು? ದಲಿತರು, ಅಲ್ಪಸಂಖ್ಯಾತರು, ಕ್ರಿಶ್ಚಿಯನ್ರು, ಪಾರ್ಷನ್ ಏನು ಧರ್ಮಗಳು ಇದೆಯೋ ಅವೆಲ್ಲ ಕಾಂಗ್ರೆಸ್ ಸರ್ಕಾರಕ್ಕೆ ಮಾತ್ರ ಸೀಮಿತವಾಗಿದೆ ಇವತ್ತು. ಅದನ್ನ ಮಾಡಬೇಕು ಅಂತಿದ್ದವರು ಸಿದ್ದರಾಮಯ್ಯನವ್ರ ಸರ್ಕಾರನೇ. ಮಾನ್ಯ ಮಹದೇವಪ್ಪನವರು, ಅವ್ರ ಮಗ ಸುನಿಲ್ ಬೋಸ್ ಅವರು, ಎಂ ಲಕ್ಷ್ಮಣ್ ಅವರು, ಇವರು ಇವರೆಲ್ಲರೂ ಸೇರಿ ಎಲ್ಲಕ್ಕಿಂತ ಹೆಚ್ಚಾಗಿ ಹಿಂದೆ ಇರ್ತಕ್ಕಂಥ ಎಂ ಕೆ ಸೋಮಶೇಖರ್ ಅವರು ಈ ಜನಾಂಗಕ್ಕೆ ತುಂಬ ದುಡಿದಿದ್ದಾರೆ ಮತ್ತು ಸಹಾಯದ ಹಸ್ತನೂ ಚಾಚಿದ್ದಾರೆ. ಇವರು ಯಾವ ಪ್ಯಾಕೇಜ್ ಘೋಷಣೆ ಮಾಡದಂತೆ ನಾವು ದಲಿತರ ಪರವಾಗಿದ್ದೀವಿ, ಅಲ್ಪಸಂಖ್ಯಾತರ ಪರವಾಗಿದ್ದೀವಿ ಅಂತ ಹೇಳೋದು ಕೋಮುಗಲಭೆ ಸೃಷ್ಟಿ ಮಾಡೋದು, ಹಿಂದೂಗಳು ಅಂತ ಹೇಳ್ತಾರೆ. ಯಾವ ದೇವಸ್ಥಾನಕ್ಕೆ ಪ್ರವೇಶ ಕೊಟ್ಟಿದ್ದಾರೆ ನಮಗೆ? ಈಗ ರಾಮ್ಲಲ್ಲನ್ನ ಓಪನ್ ಮಾಡಿದ್ರು, ಅಲ್ಲಿ ಯಾರು ಕೊಟ್ಟಿದ್ರು? ಹೋಗ್ಲಿ, ಈಗ ಮೊನ್ನೆ ಮೊನ್ನೆ ತಾವೆಲ್ಲ ವಾಟ್ಸಪ್ಪಲ್ಲಿ ನೋಡಿದಿರಿ, ಇಡೀ ದೇಶದ ಪ್ರಥಮ ಪ್ರಜೆ ಆಗಿರ್ತಕ್ಕಂಥ ರಾಷ್ಟ್ರಪತಿಯವ್ರನ್ನ ನಿಲ್ಸ್ಕೊಂಡು ಮಾತಾಡ್ತಾರೆ. ಒಬ್ಬರಿಗೆ ಏನಪ್ಪ ಅದು ಭಾರತ ರತ್ನ ಕೊಡಕ್ ಹೋದವ್ರನ್ನ ಇವ್ರು ಕೂರ್ತಿರ್ತಾರೆ, ಅವ್ರನ್ನ ನಿಲ್ಸ್ಕೊಂಡು ಮಾತಾಡ್ತಾರೆ. ಇದನ್ನ ನೋಡಿದ್ರೆ ಸಾಕಾಗ್ತದೆ ನಮ್ಮ ದಲಿತರನ್ನ ಯಾವ ಮಟ್ಟದಲ್ಲಿ ಅವ್ರು ಟ್ರೀಟ್ ಮಾಡ್ತಾ ಇದ್ದಾರೆ ಅಂತ. ಇಂಥದಕ್ಕೆ ನಾವು ಬಿಜೆಪಿಯವ್ರನ್ನ ಬೆಂಬಲಿಸ್ಬೇಕಾಗತ್ತಾ? ಖಂಡಿತ ಆಗೋದಿಲ್ಲ, ಸಾಧ್ಯನೇ ಇಲ್ಲ. ನಮ್ಮ ಜನಾಂಗಗಳಿಗೆ ಎಚ್ಚೆತ್ಕೊಂಡಿದ್ದಾರೆ. ಈಗ ಏನು ನಮ್ಮಲ್ಲಿರ್ತಕ್ಕಂಥವ್ರು ಮೂರು ಮೂರುವರೆ ಸಾವಿರ ಜನ ಇದೀವಿ ನಾವಿಲ್ಲಿ ಗ್ರಾಜುಯೇಷನ್ಗಳು ಅಶೋಕ್ಪುರಮಲ್ಲಿ. ಇದುವರೆಗಾಯ್ತು ಯಾರು ಬಂದು ಇಲ್ಲಿ ಕೇಳಿಲ್ಲ. ಪ್ರತಾಪ್ ಸಿಂಹ ಎಲ್ಲರಿಗೂ ಹೇಳ್ತಾರೆ ಎಜುಕೇಷನಲ್ಲಿ ತುಂಬ ಚೆನ್ನಾಗಿ ಕೊಡಬೇಕು ಮೈಸೂರು ಜನಾಂಗಕ್ಕೆ ಅಂತ. ಮೂರು ವರ್ಷ ನಾವು ಗ್ರಾಜುಯೇಷನ್ ಇದೀವಿ, ಒಂದು ಕೆ ಪಿ ಎಸ್ ಅಕಾಡೆಮಿ ತೆರೆಯಕ್ಕೆ ಬರಲಿಲ್ಲ ಅವನು.
ಸಂಸದರಾಗಿ? ಅಥವಾ ಇಲ್ಲಿ ಏನು ಮೂಲಭೂತ ಸೌಕರ್ಯಗಳು ಏನು ತೊಂದರೆ ಆಗಿದೆ ಅಂತ ಒಂದು ದಿನ ಬಂದು ನೋಡಿಲ್ಲ. ಅವನು ಅದಕ್ಕೆ ತಕ್ಕ ಶಿಕ್ಷೆ ಆಗ್ತಾ ಇದೆ ಈಗ. ಅಂಥದ್ರಲ್ಲಿ ಇನ್ನು ಮಹಾರಾಜರು ಯದುವೀರವ್ರನ್ನ ನೋಡ್ಕೊಂಡ್ರೆ ಅವ್ರು ಯಾವತ್ತೂ ಈಚೆಗೆ ಬಂದಿದ್ದ ದಿನನೇ ಇಲ್ಲ. ಕೋವಿಡ್ ಆದಾಗ ಬಂದಿದ್ರಾ? ದಲಿತರ ಕೈ ಹಿಡಿದ್ರ? ಕಾರ್ಮಿಕ ವರ್ಗಕ್ಕೆ ಏನಾರು ಹೆಲ್ಪ್ ಮಾಡಿದ್ರ? ಈಗ ಮಾಡ್ತೀನಿ ಅಂತ ಹೋಗ್ಬಿಟ್ಟು ಹೋಟೆಲ್ನಲ್ಲಿ ಚಹಾ ಕುಡಿದ್ಬಿಟ್ಟು ಬಂದ ಮಾತ್ರಕ್ಕೆ ನಮ್ಮ ಅಭಿವೃದ್ಧಿ ಆಗುತ್ತಾ? ಅವ್ರು ನೋಡಕ್ಕಾಗತ್ತಾ ನಮ್ಮಿಂದ? ಮಹಾರಾಜರ ಬಗ್ಗೆ ಗೌರವ ಇದೆ, ಅದನ್ನ ಉಳಿಸ್ಕೊಂಡಿದ್ದೀವಿ. ಅವರು ಚುನಾವಣೆ ರಾಜಕಾರಣಕ್ಕೆ ಬಂದು ಅವರನ್ನ ಅವರ ಅಧಂಪತನ ಮಾಡ್ಕೊಳ್ಳುವಂತ ದಿಕ್ಕಿನಲ್ಲಿ ಸಾಕ್ತಾ ಇದ್ದಾರೆ. ದೊಡ್ಡದೊಂದು ಸ್ಟ್ಯಾಚು ಮಾಡಿಬಿಟ್ರು, ಪಾರ್ಲಿಮೆಂಟ್ ಭವನ ಕಟ್ಬಿಟ್ಟೆ. ಇವೆರಡು ಕಟ್ಬಿಟ್ರೆ ದಲಿತರು, ಅಲ್ಪಸಂಖ್ಯಾತರು, ಕ್ರಿಶ್ಚಿಯನ್ರು ಅಭ್ಯುದಯ ಐತೆ, ಉದ್ಧಾರ ಆಯ್ತು ಅದು. ಹಾ ಮೂರ್ ಮೂರ್ ಸಾವಿರ ಕೋಟಿ ಫ್ಲೈಟು, ಮುನ್ನೂರು ಕೋಟಿ ಕಾರು, ಇಷ್ಟಕ್ಕೆ ಮಾತ್ರ ಪ್ರಧಾನಿ ಆಗಿದ್ದಾರೆ ಅವರು, ನರೇಂದ್ರ ಮೋದಿ ಅವರು. ಇವ್ರು ಇಪ್ಪತ್ತೆಂಟು ಜನದಲ್ಲಿ ಯಾರು ಅವ್ರ ಅಭಿವೃದ್ಧಿ ಹೇಳ್ತಾ ಇದ್ದಾರೆ ತಮ್ಮ ಮಾಧ್ಯಮದವ್ರ ಹತ್ರ? ಯಾರಾದ್ರೂ ಹೇಳ್ತಾ ಇದಾರ? ಯಾವ್ದಾದ್ರು M P candidate B J P ಅವರು ನಾವು ಇಂಥ ಅಭಿವೃದ್ಧಿ ಮಾಡಿದೀವಿ, ಇಂಥ ಜನಾಂಗಕ್ಕೆ ಇಷ್ಟು ಪ್ಯಾಕೇಜ್ ಘೋಷಣೆ ಮಾಡಿದೀವಿ, ಅದನ್ನ ನೋಡಿ ಓಟ್ ಕೊಡಿ ಅಂತ ಹೇಳಿ ಕೇಳ್ತಾವ್ರೆ. ಬರೀ ಬುರುಡೆ ಬಿಡ್ತಾವ್ರೆ, ಮೋದಿ ತೋರ್ಸ್ಕೊತಾರೆ. ಹಾಗಾದ್ರೆ ನಿಮ್ ಸ್ವಂತ ಸಾಮರ್ಥ್ಯ ಇಲ್ವಾ? ಒಪ್ಕೊಳ್ಳಿ, ನಮ್ಗೆ ಸ್ವಂತ ಸಾಮರ್ಥ್ಯ ಇಲ್ಲ, ನಾವು ಮೋದಿ ಅವ್ರನ್ನೇ ನಂಬ್ಕೊಂಡ್ರೆ ಅಂತ ಒಪ್ಕೋಬೇಕಲ್ಲ ಅವರು ಸಂಸದರು. ಅದನ್ನ ಯಾಕೆ ಮಾಡ್ತಾರೆ? ಅವ್ರು ಏನ್ ಮಾಡಿದ್ದಾರೆ ಅಂತ ಅವ್ರ ಹೆಸರು ಹೇಳ್ಕೊಂಡು ಇವ್ರು ಇವ್ರು ನಾಚಿಕೆ ಆಗ್ಬೇಕು ಇವ್ರಿಗೆ. ಇಪ್ಪತ್ತೆಂಟು ಜನ ಯಾರು ಟಿಕೆಟ್ ತಗೊಂಡ್ ಬಂದಿದಾರೋ ಅವ್ರಿಗೆ ನಾಚಿಕೆ ಆಗ್ಬೇಕು. ಇನ್ನು ಬ್ಯಾಂಗ್ಳೂರ್ ಗ್ರಾಮಾಂತರ ಮಂಜುನಾಥ್ ಅವರು, ಅವ್ರು ಯಾಕೆ ಬಂದ್ರೋ ಗೊತ್ತಿಲ್ಲ, ಅವರು ಅವ್ರಿಗೆ ಏನೇನೋ ಗೊತ್ತಿಲ್ಲ ರಾಜಕಾರಣದಲ್ಲಿ.
ನೆಮ್ಮದಿಯಾಗಿ ಮನೇಲಿದ್ದವ್ರನ್ನ ಕರ್ಕೊಂಡ್.
ಕರ್ಕ ಬಂದು ಬಲಿ ಪಶು, ಬಲಿಕಾ ಬಕ್ರ ಅಂತಾರಲ್ಲ, ಹಂಗ್ ಮಾಡಿದಾರೆ ಅವ್ರನ್ನ. ಪಾಪ ಅವ್ರಿಗೆ ಒಳ್ಳೆ ಹೆಸರಿದೆ, ಆದ್ರೆ ಈ ಬಿಜೆಪಿ ಅವ್ರು ಕರ್ಕ ಬಂದವ್ರನ್ನ ಅಧಂಪತನ ಮಾಡ್ತಿದ್ದಾರೆ. ಅವ್ರ ಸ್ವಂತಕ್ಕೆ ಎಲ್ಲಾದ್ರೂ ಹೇಳಿದಾರ? ಎಲ್ಲೂ ಹೇಳಿಲ್ಲ. ಇಷ್ಟು ವರ್ಷ ಆಯ್ತು ಮೈಸೂರು ಮನೆತನದ ಯದುವೀರವರು ಯಾವತ್ತೂ ಈ ಊರೊಂದು ರೌಂಡ್ ಹೊಡೆದಿಲ್ಲ. ಅಶೋಕ್ಪುರಂಗೂ ಅರಮನೆಗೆ ಅವಿನಾಭಾವ ಸಂಬಂಧ ಇದೆ, ಅದ್ರ ಬಗ್ಗೆ ಯಾವತ್ತೂ ಚಕಾರ ಎತ್ತಲಿಲ್ಲ ಅವರು. ಈಗ ಬಂದು ಹೋಟ್ಲಲ್ಲಿ ಚಹಾ ಕುಡಿಯೋದು, ಅಲ್ಲೋಗಿ ಎಳ್ನೀರು ಕುಡಿಯೋದು, ರೋಡ್ ಶೋ ಮಾಡಿಬಿಟ್ರೆ ನಿಮ್ಮನ್ನ ಗೆಲ್ಲಿಸ್ಬೇಕಾಗತ್ತ? ನಾವು ನಿಮ್ಮನ್ನ ಬೆಂಬಲಿಸ್ಬೇಕಾ ದಲಿತರು? ಯಾವುದೇ ಕಾರಣಕ್ಕೂ ಬೆಂಬಲಿಸಲ್ಲ ಸರ್ ಅವ್ರನ್ನ.